ಹೇಳದ್ನಲ್ಲ, ಏನಾದ್ರೂ ಒಂದ್ ಚಿಂತೆ ಇಟ್ಟೇ ಇರ್ತಾನೆ ಭಗವಂತ ಪ್ರತಿಯೊಬ್ಬರಿಗೂ ಅಂತ. ಅದಕ್ಕೆ ಒಬ್ರು ಕೈ ಎತ್ತಲಿಲ್ಲ ನೋಡಿ, ಎಲ್ಲಾರ್ಗೂ ಒಂದೊಂಥರ ಚಿಂತೆ ಇದ್ದೇ ಇದೆ ಅಂತ ಅಲ್ಗ. ಇನ್ನು ಕೆಲವ್ರಿಗೆ ಶೀತ ಗಾಳಿ ಹೋಗಿ ಬಲಿಕಳವ ಅನ್ನೋದೇ ಒಂದ್ ಚಿಂತೆ ಆಗ್ಬಿಟ್ಟಿರುತ್ತೆ. ಭಕ್ತಿಯಿಂದ ಕುಳಿತು ಕೆಲವ್ರಿಗೆ ಪಾಪ ಜಾಗವೇ ಅಡ್ಜಸ್ಟ್ಮೆಂಟ್ ಆಗಿಲ್ಲ. ಇನ್ ಕೆಲವರು ಡ್ಯಾನ್ಸು ಅನ್ಕೊಂಡ್ ಬಂದ್ಬಿಟ್ರು ಅನ್ನಂಗದ. ಅಯ್ಯೋ ಇಲ್ಲಿ ನೋಡೋ ಅಂದ್ರೆ ಕಥೆ ಮಾಡ್ತಾವ್ರ ಅಂತ ಕೆಲವ್ರಿಗೆ. ಆದ್ರೆ ಇಂದಿನ ಕಾಲದಲ್ಲಿ ಬಹುಶಃ ನಾವು ಯಾವುದೇ ಕಥೆಯಲ್ಲಿ ಕೇಳಿದ್ರು ಕೂಡ ಮಕ್ಕಳಿಲ್ಲ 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 ಅನ್ನೋದೇ ಚಿಂತೆ. ಕೆಲವ್ರಿಗೆ ಗಂಡು ಮಕ್ಕಳಿಲ್ಲ ಅನ್ನೋದು ಚಿಂತೆ. ನಮ್ಮ ಇವತ್ತಿನ ಕಾಲದಲ್ಲಿ ಆ ಕಥೆ ಬರಲ್ಲ. ಒಂದೊಂದು ಊರ್ಲಿ ಕೂಡಿಸ್ ತುಂಬ್ಕೊಂಬಿಟ್ರೆ ನಾಲ್ಕು ಲಾರಿ ಐದ್ ಲಾರಿ ಆಯ್ತವ, ಇಲ್ಲಂತೂ ಮಾತಾಡಂಗೆ ಇಲ್ಲ. ಒಂದ್ ಲೋಡೆ ಅವ ಇಲ್ಲಿ ನೋಡಿ, ಇಲ್ಲಿ ಮುಂದ್ಗಡೆನೆ ಒಂದ್ ಟಾಟಾ ಏಸಿ ಆಯ್ತವ. ಯಾಕಂದ್ರೆ ಮಕ್ಕಳ ಭಾಗ್ಯವನ್ನು ಪರಮಾತ್ಮ ನಮ್ಮ ಇವತ್ತಿನ ಕಾಲದಲ್ಲಿ ಚೆನ್ನಾಗಿ ಕೊಟ್ಟಿದ್ದಾನೆ. ಹಿಂದಿನ ಕಾಲದಲ್ಲಿ ಮುಗ ಪಡಿಬೇಕು ಅಂದ್ರೆ ಯಾಗ ಯಜ್ಞ ತಪಸ್ಸವನ ಹೋಮ ಪೂಜೆ ಎಲ್ಲ ಮಾಡ್ತಿದ್ರು. ಪುತ್ರ ಕಾಮೇಷ್ಟಿ ಯಾಗ ಅಂತ ಮಾಡಿ ಚಿನ್ನದ ನೇಗಲ್ಲ ಕಟ್ಟಿ ಹೊಲವನ್ನು ಉತ್ತುವ ಫಲದಿಂದ ಮಕ್ಕಳನ್ನು ಪಡ್ಕೋತಿದ್ರು. ಈಗ ಮರದ್ನೇಗ್ಲೇ ಎಲ್ಲ ಕಟ್ಟೋರು ಕಮ್ಮಿ ಆಗ್ಬಿಟ್ಟವ್ರೆ. ನಮ್ಮ ಹಳ್ಳಿ ಕಡೆ ಕೇಳಿದ್ರೆ ಹೆಂಗಸರು ಒಂದೇ ಮಾತು ಹೇಳೋದು, ನಾವೇನ್ ಮಾಡವತ್ಕ ಮಧ್ಯೆ ಅವ್ರು ಕೊಟ್ಬಿಟ್ಟ ಉಟ್ಕೊಂಬಿಟ್ಟ, ನಾವೇನ್ ಕೇಳಕ್ ಹೋಗಿದ್ವಾ ಕೇಳಕ್ ಹೋಗಿದ್ವಾ ಅಂದ್ರೆ ದೇವ್ರು ಕೊಡಕ್ ಬಂದಿದ್ದೇವ್ರ ರೊಟ್ಟಿ ಮುಂಚೋರ್ಕೆ. ಇನ್ನು ಕೆಲವ್ರು ನೋಡಿರ್ಬೇಕು, ಅಯ್ಯೋ ಮಂದೇವ್ರಿಗೆ ಅರ್ಸ್ಕೊಂಬಿಟ್ಟವ ಏಡೇಡು ಮೂರ್ ಸಲ ಅದು, ಆಮೇಲೆ ಒಂದು ಒಂಟಿ ಆಯ್ತು. ಮಕ್ಕಳ ಭಾಗ್ಯ ಭಗವಂತ ಇವತ್ತಿನ ಕಾಲದಲ್ಲಿ. ಈ ಅಣ್ಣ ತಮ್ಮದಿರು ಒಗ್ಗಟ್ಟ ಬಾಳ್ಕೊಂಡು ಹೋಯ್ತೀರಿ, ಹೆಂಗಾರ ಮಾಡಿ ಅವ್ರ ಮನೆ ಮುರಿದ್ ಬಿಡ್ಬೇಕು. ಊರ್ಲಿ ಒಂದ್ ಒಳ್ಳೆ ಕೆಲಸ ನಡೀತೀರಿ, ಆ ಕೆಲಸವನ್ನ ಹೆಂಗಾರ ಮಾಡಿ ಹಾಳು ಮಾಡ್ಬಿಡ್ಬೇಕು. ಒಂದ್ ಮದುವೆ ಆಗ್ತಿದ್ರೆ ಇಲ್ಲ ಸಲ್ಲದನ್ನೆಲ್ಲ ಹೇಳಿ ಆ ಮದುವೆನ ಮುರಿದು ಹಾಕ್ಬೇಕು. ಎಷ್ಟು ಊರ್ಲಿಲ್ಲ, ಸ್ವಲ್ಪ ಕಮ್ಮಿ ಇಲ್ಲಿ. ಈಗ ಕೆಲವು ಕಡೆ ನೋಡಿರ್ಬೇಕು, ಇವರೇ ಬಸ್ ಚಾರ್ಜ್ ಹಾಕೊಂಡು ಹೋಗಿ ಮದುವೆ ಮುರಿದು ಹಾಕ್ಬಿಟ್ ಬರ್ತಾರೆ. ಏ ಲೇ ನಿನಗೇನ ಸಿಗ್ತದ್ರೆ ಎಲ್ಲ ಮಾಡಕ್ಕಾಯ್ತದೇನೋ? ಆ ಎಲ್ಲ ಮಾಡಕ್ಕಾಯ್ತದ? ಹೋದ ವರ್ಷ ಕೊರೋನಾ ಟೈಮ್ಲಿ ಇಪ್ಪತ್ತೈದು ಮದುವೆ ಮುರಿದಾಕಿನಿ ಗೊತ್ತಾ? ನೋಡಿ, ಅವನಿಗೆ ಅದೇ ಒಂದ್ ಕೆಲಸ. ಇನ್ನು ಅಣ್ಣ ತಂದಿರು ಬಾಳ್ಕೊಂಡು ಹೋಗ್ತೀನಿ ನಮ್ಮ ಹಳ್ಳಿ ಕಡೆ ನೋಡಿರ್ಬೇಕು. ಏನಣ್ಣ, ದೊಡ್ಡವ ಬಸ್ ತಕೊಂಡಂತೆ, ಎರಡನೇ ಎಂಬತ್ಮೂರು ಚಕ್ರ ಲಾರಿ ತಕೊಂಡಂತೆ, ಮೂರನೇ ವಾದ ಯಾವ್ದ ಮಣ್ಣೆಗೆ ಮಿಷಿನು ಭತ್ತ ಕೊಯ್ಯೋ ಮಿಷಿನ್ ಎಲ್ಲ ತಕತಾ ಇದ್ದಾನಂತೆ. ತಕೊಳಕ್ ಬಿಟ್ರೆ ತಕತಾನ, ತಕೊಳಕ್ ಬಿಡ್ಬಾರ್ದು ಕಣ. ಏ ಏ ಅಣ್ಣ ತಂದಿರು ಬಾಳ ಒಗ್ಗಟ್ಟು ಕಣ. ಏನ್ ಒಗ್ಗಟ್ಟು ಕೂತ್ಗಳ, ದೊಡ್ಡವನ ಇರ್ತಿ ಇತ್ತಾಳ ಕಿವಿ ಅಂತ ಹೇಳ್ಕಮ್ಮ ಚೆನ್ನಾಗ್ ಕೇಳ್ದಾಳಂತ ತೆಂಗ್ಸಿಮೇಳು ತೆಂಗ್ಸಿಮೇರು ಇಲ್ಲೋ ಅವರ ತಿಂದೆ ಏಟ ಆಮೇಲೆ. ಅಯ್ಯೋ ದೊಡ್ಡವನ ಇರ್ತಿ ನನ್ನ ಇರ್ತಿ ಇಬ್ರು ಫ್ರೆಂಡು ಕನ್ನಡ ಒಂದೇ ಕಡೆ ಸಂಘಕ್ಕೆ ಸೇರೋರು, ನಾಳೆ ಮೀಟಿಂಗ್ ಅದ ಮಡಗಿಸ್ಬಿಡ್ತೀನಿ ಸುಮ್ನಿರು. ಕರೆಕ್ಟು ಬಂದವ್ ಎರಡ್ ಮಾತು ಹೇಳ್ಕೊಟ್ರೆ ಎರಡ್ ಮಾತ್ಗ ಮನೆ ಮುರಿದೋಗಿರ್ತ. ಅತ್ಕಮ್ಮ ಕೂತ್ಕೊಂಡ್ರಿ ಏನಂಗದ, ಕೂತ್ಕೊಂಡಿಕ ಬಾ. ನೋಡಿ, ಆ ಮಾತ್ನಲ್ಲಿ ಸುರುಲಿ ಹೇಳ್ತಾರ, ಅಯ್ಯೋ ನಿನ್ ನೋಡ್ತೀರ ನನ್ ಕಳ್ಳು ಕಿತ್ಕ ಬರ್ರಂಗ ಆಯ್ತು, ಅದಕ್ಕೆ ನನ್ನ ಮಾತು ಕೇಳ್ಬಿಟ್ರೆ ನಿನ್ ಸರ್ ಮಾಡ್ಬಿಡ್ತೀನಿ. ಅದೇನು ಹೇಳವ ಕೇಳ್ತೀನಿ ಕಣ, ನಿನ್ ಗಂಡನಿಗೆ ಹೇಳ್ಬಿಟ್ಟು ಪಾಲ್ ತಕೊಂಬಿಡು. ಪಾಲ ನನ್ನೇ ಪಾಲ್ ಮಾಡ್ಬಿಡ್ತಾನೆ ಅಷ್ಟೇ. ಹ್ಮ್ ಪಾಲ್ ಮಾಡ್ಬಿಡ್ತಾನೆ. ನಮ್ಮಟ್ಟೆ ನೋಡು, ಮದ್ವೆ ಆದ ಒಂದ್ ತಿಂಗಳಿಗೆ ಇಂದ ಬರ್ಬೇಕು ಹಂಗ್ ಮಾಡ್ಬಿಟ್ನಲ್ಲ. ಸೀರೆ ಒಗೆ ಅಕ್ಕಿ ಒನೆ ಅಡ್ಗೆ ಮಾಡವ ಬಟ್ಟೆ ಒಗೆ ಎಲ್ಲ ಅವನೇ. ಹಾ ಈಗ ಚೂಡಿದಾರ ಒಗೆ ಕೊಟ್ಬಿಟ್ಟು ಬಂದಿನಿ. ಈಗ ಹಂಗ ಅದ್ ಬಸ್ ಇಟ್ಕೋಬೇಕು. ಹೆಂಗ್ ಸುಮ್ಮನೆ ಏನ್ ತಿಳ್ಕೊಂಡಿದ್ದೆ, ನಾವು ಮ್ಯಾಗ್ನೆಟಿಕ್ ಪವರ್ ಇದ್ದಾಗ ನಮ್ಮ ಮಾತ ಕೇಳಲೇಬೇಕು. ಈಗ ಕೇಳಲಿಲ್ಲ ಅಂದ್ರೆ ಫ್ರೀ ಬಸ್ಸು ಹತ್ಕ ಒಯ್ತಾ ಇರೋದೇ ಅತ್ತಗ.
ಅದಕ್ಕೂ ಬಗ್ಲಿಲ್ವಾ ಹಗ್ಗ ತಗದ್ ತೊಲಗಾಕು, ಅದಕ್ಕೂ ಬಗ್ಲಿಲ್ವಾ ಹಗ್ಗ ತಗದ್ ತೊಲಗಾಕು. ನ್ಯಾತಕಳ್ಳಿ ಅವ್ ನೀನ್ ಯಾತಕ ಇನ್ನೊಂದ್ ಮದುವೆ ಮಾಡ್ಕೊಂಡ್ ಬೇಡ್ಗಾಡ್ಲಿ, ಸುಮ್ನೆ ಹಗ್ಗ ತಗದ್ ತೊಲಗಾಕು. ಅಷ್ಟೊತ್ತು ಬಿದ್ದೈತಾನೆ ನಮ್ಮಟ್ಟೆ ಬಿದ್ದದು ಸೀಮೆಣ್ಣೆ ಕ್ಯಾನ್ಗೆ ಬಂತ. ಆ ಏನೂ ಗೊತ್ತಿಲ್ದದೊಳಗೆ ಇಷ್ಟು ಮಾತು ಹೇಳ್ಕೊಟ್ರ ಮನ ಮುರಿದೋಗೋದು ಎಷ್ಟು ಅಂತ ಗಂಡ ಹೇಳ್ತಾನಲೇ, ಊರೆಲ್ಲ ಹಬ್ಬ ಮಾಡ್ತಾವ್ರ ಈ ತರ ಪಾಟ್ ತಕ ಮಲಗಿದೆಯಲ್ಲ, ಇದು ಯಾವ್ದ ಮೀದು ಹೊಸ ಪಾಟು ಪಾಲ್ ತಕಲ್ರಿ. ಹಾ, ನನ್ನ ಎದುರುಗ ಮಾತಾಡಕ ತರ ತರ ನಡುತ್ತಿದ್ದವ ಇವತ್ತು ಕಣ್ಣು ಮಿಡ್ರಸ್ಕೊಂಡು ಕಣ್ಣು ಬಾರ್ಸ್ಕೊಂಡು ಪಾಲ್ ತಕ್ಕಲಿ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಲೇ. ನೀ ಒಳ್ಳೆ ಒಳ್ಳೆ ಕಮ್ಮಿ, ನೀ ಒಳ್ಳೆ ಒಳ್ಳೆ, ನೀ ಯಾವತ್ತು ಮಹಿಳಾ ಸಂಘಕ್ಕೆ ಸೇರ್ದ ಅವತ್ತೇ ನನ್ನ ಮನ್ ಮುರಿದೋಯ್ತು ಕಮ್ಮಿ. ಆ ನಾ ಸಂಘಕ್ಕೆ ಸೇರ್ದ ಕೆಲವು ನಿನ್ಗೆ ಮೂವತ್ ಸಾವಿರ ಲೋನ್ ತಕೊಟ್ಟದು ಅದನ್ನು ನ್ಯಾಯವಾಗಿ ಕಟ್ತಿಲ್ಲ, ನಾ ಗೆದು ಗೆದು ತೀರಿಸ್ತಾನು ನ್ಯಾಯ ತೊಡ್ದಗೋನೆ. ಈಗ ಪಾಲ್ ತಕೊಂಡೇ ಇಲ್ವಾ ಅಷ್ಟೇ ಹೇಳು. ತಕ್ಕಳದೇನ ಆರ್ಸ್ಬಿಟ್ಟೆ ಅಮ್ಮಿ, ತಕ್ಕಳಲ್ವಾ ನೀ ತಕ್ಕಳಲ್ಲ ಅಂತ ನಂಗೆ ಚೆನ್ನಾಗ್ ಗೊತ್ತು. ಈ ಮುಂಡ ಮಗನ್ ಜನ್ಮ ಯಾತಕ್ ಬದುಕಿರ್ಬೇಕು ಅಂತ ಹಗ್ಗ ತಗ ತೊಲಗಾಕದಾಗ್ಲೇ ಈಚೆಗೆ ಬಂದ್ರ ಪಾಲ್ನು ತಕ್ಕಬೇಕು, ಯಾರ ಪಾಲ್ ಮಾಡ್ಬಿಟ್ ಬಾ ಅಂದ್ರ ಮಾಡ್ಬಿಟ್ಟು ಬರ್ಬೇಕು. ಎಷ್ಟು ಊರ್ಲಿಲ್ಲ, ಇಲ್ಲಿಗ್ ಬಂದಿಲ್ಲ ಅಷ್ಟೇ. ಇಲ್ಲಿ.